ಇರೋಕೆ ಜಾಗ, ಮಲಗೋಕೆ ಮನೆ ಎಲ್ಲ ಇದೆ. ಅದರಲ್ಲಿ ತೃಪ್ತರ ತೃಪ್ತರಾಗಿರ್ಬೇಕು.
ಇನ್ನೊಂದು ಕಡೆ ಭಕ್ತನಾದ ಪೌಲನೇ ಹೇಳ್ತಾನೆ, ನಮಗೆ ಅನ್ನ ವಸ್ತ್ರಗಳಿದ್ರೆ ಸಾಕಂತೆ ಪ್ರೇರೆ. ಈ ದಿನ ದೇವರಿಗೆ ಎಂಥ ಭಕ್ತರು ಬೇಕು ಅಂದರೆ ಪ್ರೇರೆ, ದೇವರ ವಾಕ್ಯವನ್ನು ಅನುಸರಿಸಿ ನಡೆಯುವಂಥ ಭಕ್ತರು ಬೇಕಾಗಿದ್ದಾರೆ ಪ್ರೇರೆ. ಏನಾದರೂ ದೇವರೇನಾದರೂ ಮುಚ್ಚುಮರೆ ಮಡಗಿದ್ದಾರಾ? ದೇವರ ವಾಕ್ಯದಲ್ಲಿ ಏನಾದರೂ ಸಸ್ಪೆನ್ಸ್ ಏನಾದರೂ ಮಡಗಿದ್ದಾರಾ? ಅಥವಾ ಏನಾದರೂ ಹೊಸದಾಗಿ ಏನಾದರೂ ನಮಗೆ ಇನ್ನೊಂದೇನಾದರೂ ಗ್ರಂಥ ಏನಾದರೂ ಬರೆಸುವಂಥ ಅವಶ್ಯಕತೆ ಇದೆ ಅಂತೀರಾ? ಆಗಿನ ಕಾಲದಲ್ಲಿ ಗ್ರಂಥ ಸಂಪೂರ್ಣವಾಗಿ ಬರೆಯಲ್ಪಟ್ಟಿರುವಂಥ ಕಾರಣಕ್ಕೆ ದೇವರು ದರ್ಶನ ಕೊಟ್ಟು ಬರೆಸಿದ್ದಾರೆ ಗ್ರಂಥ. ಈ ಸತ್ಯವೇದ ಗ್ರಂಥ ನಮ್ಮ ಕೈಗೆ ಬಂದಿದೆ ಪ್ರೇರೆ. ಏನಾದರೂ ದೇವರು ಮುಚ್ಚುಮರೆ ಮಡಗಿದ್ದಾರಾ ಅಂತ ಅಂದರೆ ಇಲ್ಲ ಪ್ರೇರೆ. ಓಪನ್ ಆಗಿ ದೇವರು ಇರುವ ವಾಕ್ಯವು ತನ್ನ ಮನಸ್ಸಿನಲ್ಲಿ ಏನಿದೋ ಅದೇ ಬರೆಸಿದ್ದಾರೆ ಪ್ರೇರೆ. ನಿಮಗೆ ಇರುವುಗಳಲ್ಲಿ ತೃಪ್ತರಾಗಿರಿ. ನಿಮಗೆ ಇರುವುಗಳಲ್ಲೇ ನೀವು ಇದ್ದರೆ ಆಸೆ ಪಡದೆ ನಿಮ್ಗೆ ಏನಿರುತ್ತೆ ಅಂತ ವಾಕ್ಯ ಹೇಳುತ್ತೆ, ಅಲ್ಲೇ ಇದೆ ಉತ್ತರ. ತೃಪ್ತಿ ಇರುತ್ತೆ ಅಂತ. ತೃಪ್ತರಾಗಿರ್ಬೇಕಂದ್ರೆ ನೀವು ಹೇಗಿರಬೇಕು? ನಿಮಗಿರುವುಗಳಲ್ಲೇ ತೃಪ್ತರಾಗಿರಬೇಕು. ಓಕೆನಾ? ಒಂದು ಸಾರಿ ಮಾರ್ಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹದಿನೇಳನೇ ವಚನ ನೀವು ತೆಗೆದು ನೋಡಿ, ಏನು ಬರೆದಿದೆ ಅಂತ ಒಂದು ಸಾರಿ ನೋಡಿ. ಮಾರ್ಕನು ಬರೆದ ಸುವಾರ್ತೆ ಎಲ್ಲಾರು ಸ್ವಲ್ಪ ಜಲ್ದಿ ತೆಗೆದು ನನಗೆ ಓದೋದಕ್ಕೆ ಸಮಯ ಕೊಡಿ, ಯಾಕಂದರೆ ಇರುವಂಥ ಸಮಯ ಇಪ್ಪತ್ತೆರಡು ನಿಮಿಷ ಇದೆ. ಹಾಂ, ಮಾರ್ಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹದಿನೇಳನೇ ವಚನ.
ಹತ್ತು. ಆತನು ಹೊರಟು
ಆತನು ಹೊರಟು ದಾರಿ ಹಿಡಿದು ಹೋಗುವಾಗ ಒಬ್ಬನು ಓಡುತ್ತಾ ಆತನ ಎದುರಿಗೆ ಬಂದು ಮೊಣಕಾಲೂರಿ, ಒಳ್ಳೆ ಬೋಧಕನೇ, ನಾನು ನಿತ್ಯ ಜೀವಕ್ಕೆ ಬಾಧ್ಯಸ್ಥನಾಗಬೇಕಾದರೆ ಏನು ಮಾಡಬೇಕೆಂದು ಆತನನ್ನು ಕೇಳಲಾಗಿ, ಯೇಸು ಅವನಿಗೆ, ನನ್ನನ್ನು ಒಳ್ಳೆಯವನೆಂದು ಯಾಕೆ ಹೇಳುತ್ತೀ?
ಹ್ಞೂ ಹ್ಞೂ
ದೇವರೊಬ್ಬನೇ ಹೊರತು ಮತ್ತಾವನು ಒಳ್ಳೆಯವನಲ್ಲ. ಆಮೇನ್. ಇನ್ನು ಓದ್ಬೇಕಾ ಬ್ರದರ್?
ದೇವರೊಬ್ಬನೇ ಹೊರತು ಮತ್ತೆ ಅವನಲ್ಲ. ನಾನು ಮುಂದೆ ಓದಿ, ಮುಂದೆ ಓದಿ.
ಮತ್ತಾವನು ಇಲ್ಲ. ನರಹತ್ಯ ಮಾಡಬಾರದು, ವ್ಯಭಿಚಾರ ಮಾಡಬಾರದು, ಕದಿಯಬಾರದು, ಸುಳ್ಳು ಸಾಕ್ಷಿ ಹೇಳಬಾರದು, ಮೋಸ ಮಾಡಬಾರದು,
ವಾಯ್ಸ್ ಬ್ರೇಕ್ ಆಗ್ತಾ ಐತೆ.
ಎಂದು ಹೇಳಿದನು.
ಸುಳ್ಳು ಸಾಕ್ಷಿ ಹೇಳಬಾರದು, ಮೋಸ ಮಾಡಬಾರದು, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು ಎಂಬ.
ಅವನು ಆತನಿಗೆ, ನಾನು ಚಿಕ್ಕಂದಿನಿಂದಲೂ.
ಸಾಕು ಪ್ರೇರೆ, ಸಾಕು. ಇದು ನಮಗೆ ಗೊತ್ತಿರುವಂಥ ವಿಷಯ ಪ್ರೇರೆ. ಹ್ಞೂ ನಿನ್ನೆಲ್ಲ ಕಡೆಗೆ ಏನು ಹೇಳ್ತಾರೆ ಅಂದರೆ, ದೇವರು ನೋಡ್ಬಿಟ್ಟು ಯೇಸು ಸ್ವಾಮಿ ಆತನ ನೋಡಿ ಪ್ರೀತಿಸ್ತಾರಂತೆ. ಯಾಕೆ ಅಂದರೆ ಏನು ಎಲ್ಲ ಧರ್ಮಶಾಸ್ತ್ರ ಎಲ್ಲ ಪಾಲಿಸ್ತದಾನೆ ಈತನು, ಒಳ್ಳೆ ಭಕ್ತನಲ್ವಾ ಪ್ರೇರೆ? ಹೇಳ್ಬೇಕಂದ್ರೆ ನನಗಿಂತಲೂ ಒಳ್ಳೆ ಭಕ್ತನು. ಹ್ಞೂ ಹೇಳ್ಬೇಕಂದ್ರೆ ನಿಮಗಿಂತಲೂ ಒಳ್ಳೆಯ ಭಕ್ತನು. ಧರ್ಮಶಾಸ್ತ್ರ ಎಲ್ಲ ಪಾಲಿಸಿದೇನಂತೆ ಪ್ರೇರೆ. ಎಷ್ಟು ಕಷ್ಟ ಇದೆ ಗೊತ್ತಾ ಧರ್ಮಶಾಸ್ತ್ರ ಪಾಲಿಸೋದು? ಒಂಬತ್ತು ಪಾಲಿಸಿ ಒಂದ್ರಲ್ಲಿ ಮಿಸ್ ಆದ್ರೂ ಎಲ್ಲ ವಿಷಯದಲ್ಲೂ ಬಿದ್ದ ಹಾಗೆ. ಸ್ವಲ್ಪ ಕಣಿಕೆ ಇಡೀ ಹಿಟ್ಟನ್ನೆಲ್ಲ ಹಾಳು ಮಾಡುವ ರೀತಿಯಲ್ಲಿ ಇರುವಂಥ ಪರಿಸ್ಥಿತಿಲಿ ಈ ಐಶ್ವರ್ಯವಂತನು ಏನು ಪಾಲಿಸ್ತಿದ್ದಾನೆ, ಧರ್ಮಶಾಸ್ತ್ರ ಪಾಲಿಸಿದ್ದಾನೆ ಅಂದರೆ ನಿಜವಾಗ್ಲೂ ನಮಗಿಂತಲೂ ಒಳ್ಳೆ ಸ್ಥಿತಿಯಲ್ಲಿ ಆತನಿದ್ದಾನೆ, ಒಳ್ಳೆ ಭಕ್ತನು ಪ್ರೇರೆ. ಆದರೆ ಇವನಿಗಿರುವಂಥ ದುರ್ಗತಿ ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ, ಯೇಸು ಸ್ವಾಮಿ ಆತನ ಪ್ರೀತಿಸ್ತಾರಂತೆ. ಆತನನ್ನು ನೋಡಿ ಪ್ರೀತಿಸಿ ನಿನಗೆ ಒಂದು ಕಡಿಮೆ ಆಗಿದೆ. ಏನು ಪ್ರಿಯರೇ, ಇವತ್ತು ಏಂತಕ್ಕೆ ಪ್ರಿಯರೇ ನಮ್ಮ ಜೀವಿತ ಎಂತಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ ನಾವು? ನಮ್ಮ ಜೀವಿತದ ಗುರಿ ಏನು? ಆಶೀರ್ವಾದ ಅಂದ್ರೆ ಏನು ಪ್ರಾಮುಖ್ಯವಾಗಿ ಪ್ರೇರೆ? ಮಾತು ಮುಂಚೆ ಆಶೀರ್ವಾದ, ಆಶೀರ್ವಾದ, ಆಶೀರ್ವಾದ. ಆಶೀರ್ವಾದ ಏನಂತಾನೆ ಗೊತ್ತಿರೋಲ್ಲ ಪ್ರೇರೆ. ಪ್ರೇರೆ, ಯೇಸು ಸ್ವಾಮಿ ಮಾಯಲೋಕದಲ್ಲಿ ಸಿಕ್ಕಿರುವುದೇ ದೊಡ್ಡ ಆಶೀರ್ವಾದ ಪ್ರೇರೆ. ಇದ್ರಿಗಿಂತ ಬೇಕಾ ಈ ಮಾಯಲೋಕ? ಇದು ಇದೇನ್ ಲೋಕ ಆಗಿದೆ? ಮಾಯಲೋಕ, ಜೇಡರ ಬಲೆಯಂತೆ ನಮ್ಮ ಜೀವಿತ. ಸೈತಾನನು ಇಲ್ಲೋದ್ರೆ ಆಶೀರ್ವಾದ, ಅಲ್ಲೋದ್ರೆ ನಮಗೆ ಆಶೀರ್ವಾದ ಸಿಗುತ್ತೆ, ಇಲ್ಲೋದ್ರೆ ನಮಗೆ ಬಿಡುಗಡೆ ಸಿಗುತ್ತೆ ಅಂತ ಸೈತಾನ ನಮ್ಮನ್ನ ಈ ಲೋಕದಲ್ಲೇ ಓಡಾಡಿಸ್ತಾ ಇರುವಾಗ, ಈ ಲೋಕದಲ್ಲಿ ಯೇಸು ಕ್ರಿಸ್ತನು ಸಿಕ್ಕಿರುವುದೇ ಮಹಾ ಆಶೀರ್ವಾದ ಆಗಿರುವಾಗ ಇನ್ನೇನು ಆಶೀರ್ವಾದಕ್ಕೋಸ್ಕರ ಹೋಗಿ ನಾವು ಪ್ರೇರೆ ಭಯಂಕರವಾದಂಥ ರೀತಿಯಲ್ಲಿ ನಾವು ಸಿಗಾಕೋತಾ ಇದ್ದೀವಿ. ಯೇಸು ಕ್ರಿಸ್ತನು ಹೇಳುವಂಥ ಮಾತು ಅರ್ಥ ಆಯ್ತಾ ಇದ್ದ ಪ್ರೇರೆ? ನಿನ್ನಲ್ಲಿ ಇರುವುದನ್ನು ಮಾರಿ ನನಗೆ ಕೊಡು ಅಂತ ಹೇಳ್ತಾ ಇಲ್ಲ, ನನಗೆ ಕೊಡು ಅಂತ ಇದ್ದಾನ? ದೇವ್ರಿಗೇನಾದ್ರೂ ಬೇಕಾಗಿದೆ ಪ್ರಿಯರೇ? ದೇವ್ರಿಗೇನಾದ್ರೂ ಬೇಕಾ? ಇಡೀ ಪ್ರಪಂಚನೇ ದೇವ್ರದು. ರೋಡ್ ಪಕ್ಕ ಒಂದು ಸೈಟ್ ಇದ್ರೆ ಮನುಷ್ಯನ ಹಿಡಿಯೋಕ್ಕಾಗಲ್ಲ ಈ ದಿವಸ. ಇಡೀ ಲೋಕವನ್ನು ಸೃಷ್ಟಿ ಮಾಡಿ ನನ್ನನ್ನು ನಂಬಿ ನಿಮಗೆ ಪರಲೋಕ ರಾಜ್ಯ ಕೊಡ್ತೀನಿ ಅಂತ ಅಂದ್ರೆ ಈ ದಿವಸ ಏಂತಕ್ಕೋಸ್ಕರ ನಮ್ಮ ಓಟ, ಕ್ರೈಸ್ತರ ಓಟ ಎಂತಕ್ಕೆ? ನಿನ್ನಲ್ಲಿರುವುದನ್ನು ಮಾರಿ ನನಗೆ ಕೊಡುವನ್ನ ಅಥವಾ ಮಾರಿ ಬಡವರಿಗೆ ಕೊಡುವಂತ ಅನ್ನ. ಅರ್ಥ ಆಯ್ತಾಯ್ತಾ ಸತ್ಯವೇದ ಗ್ರಂಥ ಯಾರಿಗಾದ್ರೂ ಅರ್ಥ ಆಯ್ತಾಯ್ತಾ ಪ್ರೇರೆ? ಈಗಿನ ಕಾಲದಲ್ಲಿ ಇರುವಂಥ ಜನರಿಗೆ ಸತ್ಯವೇದ ಗ್ರಂಥ ಏನಾದರೂ ಅರ್ಥ ಆಯ್ತಾಯ್ತಾ? ಹೋಗ್ಲಿ, ವಚನಗಳೇನಾದರೂ ಅವ್ರ ಮನಸ್ಸಿಗೆ ಅರ್ಥ ಆಯ್ತಾಯ್ತಾ ಪ್ರೇರೆ? ಏನ್ ಪ್ರೇರೆ, ಒಂದು ಸೈಟ್ ಇದ್ರೆ ಸಾಕಾಗಲ್ಲ ಮನುಷ್ಯನಿಗೆ ಪ್ರೇರೆ, ಇನ್ನೊಂದು ಸೈಟ್ ಬೇಕು ಅಂತ ಈತನು. ಹತ್ತು ಲಕ್ಷ ಮನೇಲಿ ದುಡ್ಡಿದ್ರೆ ಇನ್ನೂ ಹತ್ತು ಲಕ್ಷ ಬೇಕು ಅಂತಾನೆ. ಏಂತಕ್ಕೋಸ್ಕರ ನಿನ್ನಲ್ಲಿರುವುದನ್ನ ಮಾರಿ ಬಡವರಿಗೆ ಕೊಡೋ ಅಂತ ದೇವರು ಹೇಳ್ತಾ ಇದ್ರೆ, ಯೇಸು ಕ್ರಿಸ್ತನ್ ಹೇಳ್ತಾ ಇದ್ದಾನೆ, ಯೇಸು ಕ್ರಿಸ್ತನ್ ಹೇಳ್ತಾ ಇದ್ದಾನೆ, ನೀನ್ ಪ್ರೀತಿಸ್ತಾ ಇದೀವಲ್ಲ, ನಾವು ಪ್ರೀತಿಸ್ತಾ ಇದೀವಲ್ಲ, ನಾವು ಪ್ರೀತಿಸ್ತಾ ಇದೀವಲ್ಲ, ಪ್ರೀತಿಸುವೆ ಇನ್ನೂ ಹೆಚ್ಚಾಗಿ, ಆದ್ರೆ ಆಜ್ಞೆಗೊಂಡು ಕೈಗೊಂಡು ನಡೆಯಲ್ಲ ಒಂದು ಸರಿಯಾಗಿ. ಪ್ರೀತಿಸ್ತೀವಿ ದೇವ್ರೆ ನಿನ್ನನ್ನ. ಯಾವ ರೀತಿ ಪ್ರೀತಿಸ್ತೀವಿ? ಯಾವ ರೀತಿ? ಬಾಯಿ ಮಾತಿನಿಂದ ಪ್ರೀತಿಸ್ತಾ ಇದ್ದೀವಿ. ಎಂಥ ಭಕ್ತರು ಇದ್ದೀವಿ ನಾವು ಪ್ರೇರೆ? ಅಬ್ರಹಾಮನಿಗೆ ಒಂದು ದೇಶವನ್ನೇ ಕೊಟ್ರೆ ಆತನು ಈ ಲೋಕ ನಮ್ಗೆ ಶಾಶ್ವತ ಅಲ್ಲ, ನನ್ನ ಲೋಕ ಪರಲೋಕ ರಾಜ್ಯವಾಗೈತೆ ಅಂತ ಒಂದೇ ಒಂದು ಗುಡಾರದಲ್ಲಿ ಅವನ ಕಾಲ ಕಳ್ಕೊಂಡು ಈ ಲೋಕದ ಯಾತ್ರೆಯನ್ನು ಮುಗಿಸ್ಕೊಂಡು ಹೋದ್ರೆ ನಮ್ಮ ಜೀವಿತ ಏನಾಗಿದೆ? ಹ್ಮ್ ಮನೆ ಮೇಲೆ ಮನೆ ಬೇಕಾ? ಸೈಟ್ ಮೇಲೆ ಸೈಟ್ ಬೇಕಾ? ಆಸ್ತಿ ಮೇಲೆ ಆಸ್ತಿ ಬೇಕಾ? ಇದ ನಮ್ಮ ಭಕ್ತಿ ಜೀವಿತ. ಇದಕ್ಕೋಸ್ಕರನ ದೇವ್ರು ನಮ್ಮನ್ನ ಪ್ರೀತಿಸಿ ಸ್ವರಕ್ತವನ್ನು ಕೊಟ್ಟು ನಮ್ಮ ಸಂಪಾದನೆ ಮಾಡಿದ ಇದಕ್ಕೋಸ್ಕರನ? ಮತ್ತೊಂದು ವಚನ ನೋಡ್ತೀರಾ? ಇದಕ್ಕೆ ಸಂಬಂಧಪಟ್ಟ ಇನ್ನೊಂದು ವಚನ ನೋಡ್ತೀರಾ? ನೋಡಿ ಪ್ರಿಯರೇ, ಲೂಕನು ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಮೂವತ್ತ್ ಮೂರನೇ ವಚನ ಒಂದ್ಸಾರಿ ತೆಗೆದು ಓದಿ.
ಹನ್ನೊಂದು.
ನಿಮಗಿರುವುದನ್ನು ಮಾರಿಬಿಟ್ಟು ದಾನ ಕೊಡಿರಿ.
ಹ್ಮ್ ಹ್ಮ್
ಹಳೆವಾಗದಾಗದಂತ ಹಳೆವಾಗದಂತ ಅಮ್ಮಿಣಿಗಳನ್ನು ಮಾಡಿಕೊಂಡು ಪರಲೋಕದಲ್ಲಿ ಲಯವಾಗದ ದ್ರವ್ಯವನ್ನು ಇಟ್ಟುಕೊಳ್ಳಿರಿ.
ಹ್ಮ್ ಏನ್ ಪ್ರೇರೆ?
ಅಲ್ಲಿ ಕಳ್ಳನು
ಸಾಕು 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 ಸಾಕು, thank you. ಪ್ರೇರಿ, ವಚನ ಅರ್ಥ ಆಗಿದೆಯಾ? ಯಾರಿಗಾದ್ರೂ ಅರ್ಥ ಆಗಿದೆಯಾ ವಚನ? ನಿಮಗಿರುವುದನ್ನು ನಿಮಗಿರುವುದನ್ನು ಅಡ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರಾ ಯೇಸು ಕ್ರಿಸ್ತನು?
ದಾನ ಮಾಡಿ.
ಇನ್ನೂ ದೇವ್ರ ಹತ್ರ ದೋಚ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರಾ? ದೇವ್ರ ಹತ್ರ ಇನ್ನೂ ದೋಚ್ಕೊಳ್ಳಿ ಪ್ರಾರ್ಥನೆ ಮೂಲಕ ಅಂತ ಹೇಳ್ತಾ ಇದ್ದಾರಾ? ನಿನಗಿರುವುದನ್ನು ಮಾರಿ ಕೊಟ್ಟು ಹಳೆವಾಗದಂಥ ಅಮ್ಮಿಣಿಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರಾ? ಪ್ರೇರೆ, ನಿಜವಾಗ್ಲೂ ಸತ್ಯ ವಾಕ್ಯ ನೀವು ತಿಳ್ಕೊಂಡ್ರೆ ಎಷ್ಟು ಸುಖವಾಗಿ ಬಾಳ್ತೀರಾ ಗೊತ್ತಾ ನೀವು? ಆ ಸುಖ ನಾನು ಅನುಭವಿಸ್ತಾ ಇದ್ದೀನಿ ಇವತ್ತು. ನನ್ನ ಹೃದಯದಲ್ಲಿರುವಂಥ ಕಳವಳ ನಿಜವಾಗ್ಲೂ ಈ ಸತ್ಯವಾದ ಗ್ರಂಥ ನನಗೆ ಅರ್ಥ ಆಗಿದ್ದಕ್ಕೋಸ್ಕರ ಇವತ್ತು ನಾನು ತೃಪ್ತಿಯಾಗಿದ್ದೀನಿ. ಏನೂ ಇಲ್ಲ ಪ್ರಿಯರೇ, ನನ್ನ ಹತ್ರ ಸುಖವಾಗಿದ್ದೀನಿ ನಿಜವಾಗ್ಲೂ. ಯಾಕೆ ಹೇಳಿ? ನನ್ನಲ್ಲಿ ಇರುವುದನ್ನೆಲ್ಲ ಕೊಟ್ಬಿಟ್ಟೆ ಪ್ರಿಯರೇ, ಹೋಯ್ತು. ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಬೇಡ, ಹತ್ತು ಲಕ್ಷ ನಂದು ಬೇಡ, ಹದಿನೈದು ಲಕ್ಷ ನನ್ನ ದುಡ್ಡು ನನ್ನ ಜೊತೆಲಿರೋರೇ ನನ್ನನ್ನು ಮೋಸ ಮಾಡಿ ತಗೊಂಡ್ರು. ಮೋಸ ಮಾಡಿ ತಗೊಂಡ್ರು. ನಾನು ಅವ್ರ ಹತ್ರ ಕಿತ್ತಾಡಕ್ಕೆ ಹೋಗಿಲ್ಲ, ಜಗಳ ಆಡಕ್ಕೆ ಹೋಗಿಲ್ಲ, ಅವ್ರ ವಿರುದ್ಧವಾಗಿ ನಾನು ಪ್ರಾರ್ಥನೆ ಮಾಡಿಲ್ಲ. ಈ ವಾಕ್ಯಕ್ಕೆ ಎಷ್ಟು ಬೆಲೆ ಕಟ್ಟಿದ್ದೀನಿ ಗೊತ್ತಾ ಪ್ರೇರೆ? ಹದಿನೈದು ಲಕ್ಷ ನಾನು ಬೆಲೆ ಕಟ್ಟಿದ್ದೀನಿ. ಈ ವಾಕ್ಯಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆದರೆ ನಾನು ನನ್ನ ನನ್ನ ಒಂದು ದೇವ್ರಿಗೆ ನಾನು ಕೊಟ್ಟಿರೋದ ಭಕ್ತಿ ನಾನು ಹೇಳ್ಕೊತೀನಿ. ಹದಿನೈದು ಲಕ್ಷ ಕಟ್ಟಿದ್ದೀನಿ ಈ, ಈ ವಾಕ್ಯಕ್ಕೆ. ನನ್ನಲ್ಲಿ ಇರುವುದನ್ನು ಬಿಟ್ಬಿಟ್ಟೆ. ಯಾಕೆಂದ್ರೆ ಈ ವಚನ ನನಗೆ ಅವತ್ತು ಅರ್ಥ ಆಯಿತು. ಯಾವತ್ತು ಅರ್ಥ ಆಯಿತು? ನನ್ನ ಸ್ನೇಹಿತರೆಲ್ಲ ತಗೊಂಡು ನನ್ನ ಮೋಸ ಮಾಡುವಾಗ ನಾನು ಕೇಳ್ತಾ ಇದ್ದಾವ, ಕೊಡ್ತಾ ಇದ್ದಲ್ಲ, ಯಾಕೆ ಹಿಂಗೆ ಆಯ್ತೈತೆ? ದೇವ್ರನ್ನ ನಂಬಿದ್ರೆ ಆಶೀರ್ವಾದ ಮೇಲೆ ಆಶೀರ್ವಾದ ಅಂತ ನಮ್ಮ ಪಾಸ್ಟರ್ ಹೇಳಿದ್ದಾರೆ. ಇಲ್ಲಿ ನೋಡಿದ್ರೆ ತಗೊಂಡವ್ರ ದುಡ್ಡು ಯಾರು ಕೊಡ್ತಾ ಇಲ್ಲ ಅಂತ ಗೊತ್ತಾಗ ಈ ವಚನಗಳು ನನಗೆ ಅರ್ಥ ಆಯ್ತು ಪ್ರೇರೆ. ಈ ವಚನ ಏನು ಹೇಳಿದ್ರೆ, ನಿಮಗಿರುವುದನ್ನು ಮಾರಿಬಿಟ್ಟು ದಾನ ಕೊಡಿರಿ, ಹಳೆವಾಗದಂಥ ಅಮ್ಮಿಣಗಳನ್ನು ಮಾಡ್ಕೊಳ್ಳಿ ಅಂದಾಗ ನನಗೆ ಅವಾಗ ಅರ್ಥ ಆಯ್ತು. ಅಯ್ಯೋ, ನನ್ನ ಹತ್ರ ಇರೋದೆಲ್ಲ ಒಳ್ಳೇದೇ ಆಯ್ತಲ್ಲಪ್ಪ ಹೋಗಿದ್ದು ಅಂತ ನನಗೆ ಅವಾಗ ಸಂತೋಷ ಆಯ್ತು ಪ್ರೇರೆ. ಇವತ್ತು ಎಂತಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ನಾವು ಪ್ರೇರೆ? ಪಾಸ್ಟೇ, ಐದು ಲಕ್ಷ ತಗೊಂಡು ಐದು ವರ್ಷ ಆಯ್ತು ಪಾಸ್ಟೇ, ಇನ್ನೂ ಕೊಡ್ತಾ ಇಲ್ಲ. ನಿಜವಾಗ್ಲೂ ಭಕ್ತರ ನಾವು? ನಿಜವಾಗ್ಲೂ ಭಕ್ತರ ನಾವು ಅಥವಾ ಕಳ್ಳ ಭಕ್ತರ? ಯಾರು ಪ್ರೇರೆ ನಾವು? ನಿಜವಾದ ಭಕ್ತರ, ವಾಕ್ಯಕ್ಕೆ ಅನುಸಾರವಾದಂಥ ಭಕ್ತರ ಅಥವಾ ಕಳ್ಳ ಭಕ್ತರ ನಾವು? ವಾಕ್ಯ ಓದಲ್ವಾ? ಸತ್ಯವೇದ ಗ್ರಂಥ ನೀನು ಓದಲ್ವಾ? ಓದ್ಲಿಲ್ಲ ಅಂದ್ರೆ ಜೀವನ ಪೂರ್ತಿ ನರಳಬೇಕಾಯ್ತದೆ. ಅವ್ನ್ ಕಾಸು ಕೊಟ್ಟಿಲ್ಲ, ಇವನ್ ಕಾಸು ಕೊಟ್ಟಿಲ್ಲ, ಇವನ್ ಮೋಸ ಮಾಡ್ದ, ಅವ್ನ್ ಮೋಸ ಮಾಡ್ದ ಅಂತ ಜೀವನ ಪೂರ್ತಿ ಬರೋ ಸೇವಕರ ಹತ್ರ ಎಲ್ಲ ಇದನ್ನು ಹೇಳ್ಕೊಂಡು ದೇವರ ನಾಮವನ್ನು ಅವಮಾನ ಪಡಿಸ್ಬೇಕಾಗತ್ತೆ ನೀವು.
ನಿನ್ನಲ್ಲಿ ಏನ್ ಹೇಳುತ್ತೆ ಹೇಳಿ? ಮತ್ತಾಯನ ಗ್ರಂಥದಲ್ಲಿ ಏನ್ ಹೇಳುತ್ತೆ? ನಿನ್ನ ಮೇಲಂಗಿಯನ್ನು ಕಸಕೊಳ್ಳೋದವನಿಗೆ ಏನ್ ಹೇಳುತ್ತೆ ಗೊತ್ತಾ? ಮುಂದಕ್ಕೆ ವಚನ, ನಿನ್ನ ಒಳಂಗಿಯನ್ನು ಬಿಡು. ಒಳಂಗಿ ಯಾವನಾದ್ರೂ ನಿನ್ನ ಟೂ ವೀಲರ್ ಎತ್ಕೊ ಹೋಯ್ತಾ ಇದ್ರೆ ಪೆಟ್ರೋಲ್ ಕಾಸು ಐತೆ ಇಲ್ವಾ ಅಂತ ಕೊಟ್ಟು ಕಳಿಸ್ಬೇಕು. ಆ ವಾಕ್ಯ ಅದೇನೇ ಹೇಳುತ್ತಾ ಬೇರೆ ಹೇಳುತ್ತಾ? ಏನು ಒಳಗಡೆ ಗಬ್ಬನಾಥ ಹೊಡಿತಿರುವಂತ ಬನೀನ್ ಬಗ್ಗೆ ಹೇಳಿದ್ರ? ನಿನ್ನ ಶರ್ಟ್ ಬಿಚ್ಚ ಕೇಳಿದ್ರೆ ನನ್ನ ಶರ್ಟು ಕೇಳ್ತಾರೆ, ನಿನ್ನ ಮೇಲಂಗಿಯನ್ನು ಕಸ್ಕೊಳ್ಳೋನ್ಗೆ ಒಳಂಗಿ ಒಳಗಡೆ ಬನೀನು ಕಳ್ಳ ಕೇಳ್ತಾನ? ಹೌದಾ? ಇದನ್ನ ಹೇಳಿದಾರ ಅಲ್ಲಿ ಏನ್ ಹೇಳಿದ್ದಾರೆ ಹೇಳಿ? ಏ ಅದ್ರ ಅರ್ಥ ಏನ್ ಹೇಳಿ? ಯಾವನಾದ್ರೂ ನೀನು ಮುಂದೆ ಕಳ್ಳ ಟೂ ವೀಲರ್ ಎತ್ಕೊ ಹೋಯ್ತಾ ಇದ್ರೆ, ಅಪ್ಪ ಪೆಟ್ರೋಲ್ ಕಾಸು ಐತನ, ಕಾಸೈತಾ, ನನ್ನ ಯೇಸು ಸ್ವಾಮಿ ಹೇಳಿದ್ದಾರೆ ಒಳಂಗಿಯನ್ನು ಕೊಡ್ಬೇಕಂತ, ತಗೋ ಪೆಟ್ರೋಲ್ಗೆ ಐನೂರು ರೂಪಾಯಿ ಅಂತ ಕೊಟ್ಟು ಕಳಿಸ್ಬೇಕನ್ನೋ ಲೆಕ್ಕಾಚಾರನ ಅಥವಾ ಬೇರೆನ ಪ್ರೇರ? ಆ ವಚನ ಹೇಳಿ ಪ್ರೇರೆ. ಇದೇನಾ ಆ ಮಾತು ಅದೇ ರೀತಿ ಅನ್ವಯ ಆಗುತ್ತಾ ಅಥವಾ ಬೇರೆ ರೀತಿಯಲ್ಲಿ ಏನಾದರೂ ಅನ್ವಯ ಆಗುತ್ತಾ ಪ್ರೇರೆ? ಅನ್ವಯ ಆಗೋದು ಅದೇ ರೀತಿ ಪ್ರೇರೆ.
ಅದೇ ರೀತಿ.
ನಿನ್ನ ಒಳಂಗಿ ಕೇಳೋವನಿಗೆ ಮೇಲಂಗಿ, ಮೇಲಂಗಿ ಕೇಳೋವನಿಗೆ ಒಳಂಗಿ. ಒಂದು ಕೇಳಿದ್ರೆ ಎರಡು, ಒಂದು ಮೈಲಿ ಕರೆದ್ರೆ ಎರಡು ಮೈಲಿ ಹೋಗು. ನಿನ್ನನ್ನು ಕಸದುಕೊಳ್ಳುವುದಕ್ಕೆ ಬರುವವನಿಗೆ ನಿನ್ನ ಮುಖವನ್ನು ತಿರುಗಿಸಿಕೊಳ್ಳಬೇಡ. ಏನು ಅರ್ಥ ಆಗಿದೆ ಪ್ರೇರೆ ನಮ್ಗೆ ವಾಕ್ಯ? ಏನ ಬೇಸಿಕ್ ಬೈಬಲ್ ಅರ್ಥ ಆಗಿಲ್ಲ ನಮ್ಗೆ ಇವತ್ತು. ಬೇಸಿಕ್ ಅದಕ್ಕೆ ಏನ್ ಪ್ರೇರೆ, ಮತ್ತಾಯನ ಗ್ರಂಥದಲ್ಲಿ, ಮತ್ತಾಯನ ಒಂದು ಪ ಪುಸ್ತಕದಲ್ಲಿರುವಂಥದ್ದು ಬೇಸಿಕ್. ಅದು ಕೊಂಡದಲ್ಲಿ ಹೇಳುವಂಥ ಮಾತುಗಳೈತಲ್ಲ ಪ್ರೇರೆ, ಆತ್ಮದಲ್ಲಿ ಬಡವರಾದ ಈ ವಿಷಯಗಳೈತಲ್ಲ, ಇದೆಲ್ಲ ಏನಂದ್ರೆ ಬೇಸಿಕ್ ಬೈಬಲ್. ಇದನ್ನೇ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಪೌಲನ ಮಾತು ಪೇತ್ರನ ಏನ್ ಹೇಳ್ತಾನೆ ಗೊತ್ತಾ? ಪೌಲನು ಹೇಳುವಂಥ ಮಾತು ಇದುವರೆಗೂ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಯ್ತೈತೆ ಅಂತ. ಇನ್ನು ಮುಂದಿನ ವಚನ ಏನು ಅರ್ಥ ಆಗುತ್ತೆ ನಮಗೆ? ಯಾವಾಗ ನಾವು ಭಕ್ತರಾಗೋದು ಪ್ರೇರೆ? ನಮ್ಮಲ್ಲಿ ಇರುವುದನ್ನು ಕಳ್ಕೊಂಡಾಗ್ಲೇ ದೇವರ ಶಕ್ತಿ, ದೇವರ ಜ್ಞಾನ, ದೇವರ ಪ್ರೀತಿ ನಮ್ಗೆ ಅರ್ಥ ಆಗೋದು. ಏನು ಪ್ರಾರ್ಥನೆ ಪ್ರಿಯರೇ, ಏತಕ್ಕೋಸ್ಕರ ಗೋಳಾಟ? ಗೇಣುದ ಹೊಟ್ಟೆಗೋಸ್ಕರ ನಮ್ಮ ಜೀವನ, ನಮ್ಮ ಭಕ್ತಿ ಏನು ಹೇಳಿ? ಗೇಣುದ ಹೊಟ್ಟೆಗೋಸ್ಕರ. ನಮ್ಮ ಮನೆ ಮುರುವಂತ, ನಮ್ಮ ಮನೆ ಮುಂದೆ ಇರುವಂತ ಟಾಯ್ಲೆಟ್ ರೂಮ್ ತುಂಬೋಯ್ತೈತೆ, ನಮ್ಮ ಹೊಟ್ಟೆ ಗೇಣುದ ಹೊಟ್ಟೆಗೆ ಮಾತ್ರ ಸಾಕಕ್ಕಾಗ್ತಾ ಇಲ್ಲ. ಹೋಗಿ ಮೂರು ಮೂರೊತ್ತು ದೇವ್ರ ಅನ್ನ ಹಾಕ್ತಾರೆ. ಈ ಹೊಟ್ಟೆಗಿರುವಂಥ ಸುಖ ಏನು? ಏನು ಸುಖ ಪ್ರಿಯರೇ ನಮಗೆ? ಹಾ, ಒಂದಿದ್ರೆ ಸಾಕಾಗಲ್ಲ ಪ್ರಿಯರೇ ನಮಗೆ, ಇನ್ನೂ ಬೇಕು ದೇವ್ರೆ. ದೇವ್ರೆ ಕೊಡು ದೇವ್ರೆ. ಐಶ್ವರ್ಯವಂತನು ನಮ್ಮ ಥರನೇ ಏನು ಮಾಡ್ದ ಗೊತ್ತಾ? ಈ ಲೋಕದ ಆಶೀರ್ವಾದವನ್ನೇ ತಗೊಂಡು ಏನು ಮಾಡ್ದ ಹೇಳಿ? ಸರ್ವ ಸುಖಗಳನ್ನ ಅನುಭವಿಸ್ತಾ ಐಶ್ವರ್ಯವಂತ. ಅದಕ್ಕೆ ಅಬ್ರಹಾಮನ್ ಹೇಳ್ತಾನೆ, ಕಂದ, ಪುಟ್ಟ, ಬಂಗಾರ, ಚಿನ್ನ ನಿನಗಿರುವಂಥದ್ದನ್ನು ನಾ ನೀನು ಏನಂತ ಹೇಳುತ್ತೆ ಹೇಳಿ ಹೇಳಿ ಮತ್ತ ಯಾವುದು ಲೂಕನ ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಏನು ಹೇಳುತ್ತೆ ಗೊತ್ತಾ? ಇಪ್ಪತ್ತೈದರಲ್ಲಿ, ಕಂದ, ನೀನು ಆಶಿಸಿದ ಸುಖ ನಿನ್ನ ಜೀವಮಾನದಲ್ಲಿ ಹೊಂದಿ, ಈಗಲಾದರೂ ಇಲ್ಲಿ ನಿನಗೆ ಕಷ್ಟ. ಏನ್ ಬೇರೆ ಎ ಟಿ ಎಮ್ ಅಲ್ಲಿ ಹತ್ತು ಲಕ್ಷ ರೂಪಾಯಿ ದುಡ್ಡಿದ್ರೆ ಹೋಗು ತೆಗಿ ಎಂಜಾಯ್ ಮಾಡು, ಹೋಗಿ ತೆಗಿ ಎಂಜಾಯ್ ಮಾಡು. ಎ ಟಿ ಎಮ್ ಅಲ್ಲಿ ದುಡ್ಡು ಖಾಲಿ ಆದ್ಮೇಲೆ ಏನಾಗುತ್ತೆ? ನೋ ಬ್ಯಾಲೆನ್ಸ್ ಅಂತ ಬರುತ್ತೆ. ಅವನ ಐಶ್ವರ್ಯವಂತನು ದೇವ್ರ ಮಗನಲ್ವಾ? ದೇವ್ರ ಮಗನಲ್ವಾ? ಲಾಜರನು ದೇವ್ರ ಮಗನಲ್ವಾ? ಲಾಜರನ್ನೇಕೆ ಕಷ್ಟದಲ್ಲಿ ಅವನ ಜೀವನ ಮಾಡಿ ಪರಲೋಕ ಪರದೇಶಿ ಸೇರ್ಕೊಂಡ ಗೊತ್ತಾ?
ಅವ್ನಿಗೆ ಗೊತ್ತಾಯ್ತು ಈ ಲೋಕ ನನ್ಗೆ ಶಾಶ್ವತ ಅಲ್ಲ ಅಂತ. ಆದ್ರೆ ಐಶ್ವರ್ಯವಂತನು ನನಗೆ ಪರಲೋಕ ರಾಜ್ಯನೂ ಇಲ್ಲ, ಏನೂ ಇಲ್ಲ ದೇವ್ರೆ, ಈ ಲೋಕದಲ್ಲೇ ನಾನು ಕೊಡು ದೇವ್ರೆ, ಎಲ್ಲ ಕೊಡು ದೇವ್ರೆ, ಈ ಲೋಕದಲ್ಲೇ ಕೊಡು ಕೊಡು ದೇವ್ರೆ, ಪ್ರಾರ್ಥನೆ ಮೂಲಕ ಕೊಡು ಕೊಡು ಅಂತ ದೋಚ್ಕೊಂಡು ಲಾಸ್ಟಲ್ಲಿ ಭಿಕಾರಿಯಾಗಿ ಒಂದು ತೊಟ್ಟು ನೀರಿಗೋಸ್ಕರ ಭಿಕ್ಷೆ ಬೇಡ್ತಾವನಲ್ಲಿ, ಒಂದು ತೊಟ್ಟು ನೀರಿಗೋಸ್ಕರ. ಹೌದಾ? ಹಂಗೆ ಬರ್ದಿದ್ಯಾ ಅದು? ಏನಾದ್ರು ಸುಳ್ಳು ಹೇಳ್ತಾ ಇದ್ದೀನ ನಾನು? ಅದೇ ತಾನೇ. ಇಲ್ಲಿ ಸರ್ವ ಸುಖ ಅನುಭವಿಸ್ತಾ ಪ್ರಿಯರೇ, ಎಲ್ಲ ತಗೊಂಡ, ಆದ್ರೆ ಅಲ್ಲಿ ಭಿಕಾರಿ ಆದ ಪ್ರಿಯರೇ. ಏನ್ ತಿನ್ಬೇಕು ಹೇಳಿ? ಆದ್ರೆ ಲಾಜರನ್ನು ಭಿಕ್ಷೆ ಬೇಡುವಂತ ಪರಿಸ್ಥಿತಿಲಿ ಮೈಯೆಲ್ಲ ಹುಣ್ಣು ಗಾಯ, ಅವನ್ ಭಕ್ತನಲ್ವಾ? ಏನ್ ಬೇರೆ, ನಾನು ಅನೇಕರನ್ನು ಹೇಳೋದನ್ನ ನೋಡಿದೀವಿ, ರೋಗ ಬಂದ್ಬಿಟ್ರೆ ಅವನಲ್ಲಿ ಏನೋ ಪಾಪ ಐತೆ ಅಂತ ಅಂತಾರೆ. ಲಾಜರನಲ್ಲಿ ಪಾಪ ಇತ್ತ ಹಂಗಾರೆ? ಐಶ್ವರ್ಯವಂತನಲ್ಲಿ ಪಾಪ ಇತ್ತ? ಏನು ಮಾತಾಡ್ತಾರೆ ಬೇರೆ? ಬೈಬಲ್ ಓದಲ್ಲ ಬೇರೆ. ನಾನು ಎಷ್ಟೋ ಜನಕ್ಕೆ ನೋಡಿದ್ದೀನಿ ಬೇರೆ, ಸತ್ಯವೇದ ಗ್ರಂಥ ಅಂತೂ ಓದಲ್ಲ. ಯಾರು ಹೇಳಿರುವಂಥ ಕಾಪಿ ಮಾತುಗಳನ್ನ ಯೂಟ್ಯೂಬಲ್ಲಿ ಕಾಪಿ ಮಾಡ್ಕೊಬಂದು ಕೇವಲ ಆಶೀರ್ವಾದ ಅರವತ್ತು ಎಪ್ಪತ್ತು ವರ್ಷ ಜೀವಿತಕ್ಕೋಸ್ಕರ ನಾವು ಕಕೃತಿ ಬೀಳ್ತಾ ಇದೀವಿ ಪ್ರಿಯರೇ. ದೇವರ ಮನಸ್ಸು, ದೇವರ ಜ್ಞಾನ ಏನಾದರೂ ಅರ್ಥ ಇದೆ ನಮ್ಗೆ ಅಂತಂದ್ರೆ ಏನೂ ಅರ್ಥ ಆಗಿಲ್ಲ ಪ್ರಿಯರೇ. ಯಾವಾಗ ಅರ್ಥ ಮಾಡ್ಕೋತೀವಿ ನಾವು? ಸತ್ತಾದ್ಮೇಲ ಅರವತ್ತು ಎಪ್ಪತ್ತು ವರ್ಷ ಜೀವಿತ ಕಾಲ ಮುಗ್ದಾದ್ಮೇಲೆ ದೇವರಲ್ಲಿ ಹಿಡಿತಾನೆ. ಏಂತಕ್ಕೋಸ್ಕರಪ್ಪ ನಾನು ನಿನ್ನನ್ನು ಆರಿಸ್ಕೊಂಡೆ? ನಿನ್ನಲ್ಲಿರುವುದನ್ನು ಕೊಟ್ಟು ನಿನ್ನ ಒಂದು ಆತ್ಮನ ಸಂಪಾದನೆ ಮಾಡಬೇಕು. ದೇವರ ವಚನ ಇನ್ನೊಂದೇನು ಹೇಳುತ್ತೆ ಗೊತ್ತಾ? ನಿನ್ನಲ್ಲಿರುವುದನ್ನು ಕೊಟ್ಟು ಅನೇಕರನ್ನ ಸ್ನೇಹಿತರನ್ನಾಗಿ ಮಾಡ್ಕೋಬೇಕಂತೆ. ಅನೇಕರನ್ನ ನಿನ್ನಲ್ಲಿರುವುದನ್ನು ಮಾರಿ ಕೊಟ್ಟು ಸ್ನೇಹಿತರನ್ನಾಗಿ ಮಾಡ್ಕೋಬೇಕಂತೆ. ಇದು ಸತ್ಯವೇದ ಗ್ರಂಥ ಹೇಳುವಂತ ಉಪದೇಶ. ಯಾರನ್ನ ಸ್ನೇಹಿತರನ್ನಾಗಿ ಮಾಡ್ಕೋತಾ ಇದೀವಿ ನಾವು? ಇನ್ನು ದ್ವೇಷ ಬೆಳೆಸ್ಕೋತಾ ಇದೀವಿ. ನನ್ಗೆ ಅಷ್ಟು ಲಕ್ಷ ಕೊಡ್ಬೇಕಾಯ್ತು, ನಿನ್ಗೆ ಅವನ ವಿರುದ್ಧವಾಗಿ ಪ್ರಾರ್ಥನೆಗಳು. ಹ್ಮ್ ದೇವ್ರೇನು ಹೇಳಿದಾರೆ? ಬಿಟ್ಬಿಟ್ಟು ಅವನು ಸ್ನೇಹಿತರು ಮಾಡ್ಕೋ. ಪ್ರಿಯರೇ, ನಾನು ಹಣ ಬಿಟ್ಟಂತ ಸ್ನೇಹಿತರಿಗೆ ಏನಂದೆ ಗೊತ್ತಾ? ನಿನ್ನ ಕೈಯಲ್ಲಿ ದೇವರ ಆಶೀರ್ವಾದ ಇಲ್ಲದೆ ಕೊಡಕ್ಕಾಗಲ್ಲ, ಚರ್ಚಿಗೆ ಬಾ, ಚರ್ಚಿಗೆ ಬಾ, ಆಶೀರ್ವಾದ ತಗೋ, ನಿನ್ನ ಕೈಯಲ್ಲಾದ್ರೆ ಕೊಡು, ಇಲ್ದ್ರೆ ಬಿಟ್ಬಿಡು. ನನ್ನ ಯೇಸು ಸ್ವಾಮಿನ ನಂಬು, ನಿನ್ನ ಪಾಪ ವಿಮೋಚನೆ ಆಗುತ್ತೆ, ನಿನ್ನ ಆಶೀರ್ವಾದ ಬರುತ್ತೆ ಅಂತ ಹೇಳಿದೆ ಪ್ರಿಯರೇ. ನಾನು ನಾನು ದುಡ್ಡು ತಗೊಳ್ಳೋರ್ಗೆ ಯಾರಿಗಾದ್ರೂ ಹೇಳಿದ್ದೀರಾ ಏನ್ ಪ್ರಿಯರೇ? ನಿಮ್ಮಲ್ಲಿ ಯಾರಾದ್ರೂ ನಿಮ್ಗೆ ಹಣ ಕೊಡೋರ್ಗೆ, ಅಪ್ಪ ನೀನ್ ಚೆನ್ನಾಗಿದ್ದ ಕೊಡು, ನೀನ್ ಚೆನ್ನಾಗಾಗೋದಕ್ಕೆ ಸಾಧ್ಯ ನಾನು ಯೇಸು ಕ್ರಿಸ್ತನಿಂದ ಮಾತ್ರ ಅಂತ ಹೇಳಿದೀವ ನಾವು ಯಾರಿಗಾದ್ರೂ? ಹೇಳಲ್ಲ ಪ್ರಿಯರೇ. ಯಾಕೆ ಹೇಳು? ನೀನ್ ಹೆಂಗಾದ್ರೂ ನೀನ್ ಹಾಳಾಗೋಗು, ನಿನ್ನ ನರಕಕ್ಕೆ ಹೋಗು, ಪರವಾಗಿಲ್ಲ, ನನ್ನ ಹಣ ಫಸ್ಟ್ ಕೊಡು ಅಂತ ಹೇಳ್ತೀವಿ ನಾವು. ಇದನ್ನೇ ಹೇಳ್ತೀವ ನಾವು. ನೀನ್ ಹೆಂಗಾದ್ರೂ ಹಾಳಾಗೋಗು ಪರವಾಗಿಲ್ಲ, ನನ್ಗೆ ಹಣ ಬೇಕು ಅಂತ ಅಂತೀವಿ. ಅಂತ ಭಕ್ತರು ನಾವು. ಹಳೆ ಭಕ್ತರು ಹೇಗಿದ್ರು? ಅಪೊಸ್ತಲರು ತನ್ನಲ್ಲಿರುವುದನ್ನು ಮಾರಿ, ಚಿರಸ್ಥಿರ ಆಸ್ತಿಗಳನ್ನು ಮಾರಿ ಯಾವುದು ತನ್ನದಂತ ಎಣಿಸ್ಲಿಲ್ವಂತೆ, ಯಾವುದು ತನ್ನದಂತೆ ಎಣಿಸ್ಲಿಲ್ವಂತಪ್ಪ ಅವರು. ಎಲ್ಲ ಮನೆಗಳನ್ನ ಮಾರಿ ತಗೊಬಂದು ಅವ್ರ ಪಾದದಲ್ಲಿಟ್ರು, ಬೇಕಾದ ಅವಶ್ಯಕತೆ ಇದ್ದವ್ರಿಗೆ ಕೊಟ್ಟರು. ಇವತ್ತು ಚರ್ಚ್ಗಳಲ್ಲಿ ಸಭೆಗಳಲ್ಲಿ ಏನ್ ನಡೀತೈತೆ? ಹಾ, ಯಾರಾದ್ರೂ ಅಮ್ಮ ಕಷ್ಟದಲ್ಲಿದ್ರೆ ಪ್ರೇರೆ ಕಾಣಿಕೆ ತಗೋತೀವಿ, ದಶಮ ಭಾಗ ತಗೋತೀವಿ, ಓಕೆನಾ? ಕಷ್ಟದಲ್ಲಿರುವಂಥ ಅಮ್ಮ ನನಗೆ ಅನಾರೋಗ್ಯದಲ್ಲಿದ್ದೀನಿ, ಅವರು ದುಡ್ಡು ಕೊಡಿ ಅಂತ ಕೇಳೋದಕ್ಕೆ ನಾಚಿಕೆ ಆಗುತ್ತೆ ಪ್ರೇರೆ. ವಿಶ್ವಾಸಿಗಳು ಕೇಳೋದಕ್ಕೆ ನಾಚಿಕೆ ಪಡ್ತಾರೆ. ಅವ್ರೇನು ಅಂತಾರೆ ಗೊತ್ತಾ? ಅವ್ರ ಸೇವಕರು ಅರ್ಥ ಮಾಡ್ಕೊಳ್ಳಿ ಅಂತ ಪ್ರಾರ್ಥನೆ ಮಾಡಿ, ತುಂಬ ಸಮಸ್ಯೆಯಲ್ಲಿದ್ದೀವಿ, ಆರ್ಥಿಕ ಸಮಸ್ಯೆ ಇದೆ, ಅನಾರೋಗ್ಯದಲ್ಲಿದ್ದೀವಿ, ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ.
ವಾಯ್ಸ್ ಕಟ್ ಆಯ್ತು ನೋಡಿ.
ಓಕೆ, ಈಗ ಕೇಳಿಸ್ತಾ ಇದೆಯಾ? ಓಕೆ. ಅನೇಕ ವಿಶ್ವಾಸಿಗಳು ಪ್ರಾರ್ಥನೆ ಮಾಡಿಸುವಾಗ ತನ್ನ ಕಷ್ಟಗಳು ಹೇಳ್ಕೊಳ್ಳುವಾಗ ಸೇವಕರುಗಳು ಏನು ಮಾಡ್ಬೇಕಂದ್ರೆ ತನ್ನಲ್ಲಿ ಸ್ವಲ್ಪ ಇರುವಂಥದ್ದನ್ನು ಕೊಟ್ಟು ಸಹಾಯ ಮಾಡಬೇಕು ಪ್ರೇರೆ. ಆ ತಾಯಿಗೆ, ವಿಧವೆಯರಿಗೆ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಸಹಾಯ ಮಾಡದೆ ಕೇವಲ ಬಾಯಿ ಮಾತಿನಿಂದ ಪ್ರಾರ್ಥನೆ ಮಾಡಿದ್ರೆ ಏನು ಪ್ರಯೋಜನ ಪ್ರಿಯರೇ? ಏನು ಪ್ರಯೋಜನ ಆದ್ರೂ ಏನಿದೆ ಹೇಳಿ? ಕ್ರಿಯೆಗಳಿಲ್ಲದ ನಂಬಿಕೆ ಏಂತಿಕೆ? ಅದು ಸತ್ತದ್ದು, ಶವ, ಅದು ಪ್ರಯೋಜನಕ್ಕೆ ಬರೋದಿಲ್ಲ, ಅದು ಪ್ರಯೋಜನಕ್ಕೆ ಬರಲ್ಲ. ಜಕ್ಕಾಯನು ಪ್ರಿಯರೇ, ಲೋಕದವ್ರು ಹೇಳ್ತಾರೆ ಪ್ರಿಯರೇ, ಲೋಕದ ಫಸ್ಟ್ ಸೈಟಲ್ಲಿ ಲವ್ ಆಯ್ತು ಅಂತ. ನಿಜವಾಗ್ಲೂ ಫಸ್ಟ್ ಸೈಟಲ್ಲಿ ಲವ್ ಆಗಿದ್ದು ಯಾರಿಗಂದ್ರೆ ಜಕ್ಕಾಯನಿಗೆ, ಯೇಸು ಕ್ರಿಸ್ತನಿಗೆ ಪ್ರಿಯರೇ. ಜಕ್ಕಾಯನು ನೋಡೋದಕ್ಕೆ ಇಷ್ಟಪಟ್ಟ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ತಕ್ಷಣ ತನ್ನಲ್ಲಿರುವುದನ್ನು ನಾನು ನಾಲ್ಕರಷ್ಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನಂದ್ರೆ ಯೇಸು ಪ್ರಭು ಏನಾದರೂ ಅವ್ರಿಗೆ, ನೋಡಪ್ಪ ನಾನು ರಕ್ಷಕನು, ನಿನ್ನನ್ನು ಕಾಪಾಡೋಕೆ ಬಂದಿದ್ದೀನಿ, ನಿನ್ನಲ್ಲಿರುವುದನ್ನೆಲ್ಲ ಆಸ್ತಿ ಈ ಐಶ್ವರ್ಯವಂತನಿಗೆ ಹೇಳ್ದಲ್ಲ ಪ್ರಿಯರೇ. ಮಾರ್ಕನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಹದಿನೇಳನೇ ವಚನ ನೋಡಿದ್ವಲ್ಲ, ಈ ಥರ ಏನಾದರೂ ಜಕ್ಕಾಯನಿಗೆ ಏನಾದರೂ ಮಾತಾಡಿದ್ರ ಏನಾದರೂ ಮಾತಾಡಿದ್ರ ಆತನ ಮನೆಗೆ ಹೋಗಿ ಕುತ್ಕೊಂಡ್ರು ಅಷ್ಟೇ ಪ್ರಿಯರೇ. ಕುತ್ಕೊಂಡಿದ್ದ ತಕ್ಷಣ ಯೇಸು ಕ್ರಿಸ್ತನ ಬ್ಯಾಕ್ಗ್ರೌಂಡ್ ಆತನಿಗೆ ಅರ್ಥ ಆಗೋಯ್ತು. ಕುತ್ಕೊಂಡಿದ್ದ ತಕ್ಷಣ ಈ ಮಾರ್ಕನು ಬರೆದ ಸುವಾರ್ತೆಗಳಲ್ಲಿರುವಂಥ ವಿಷಯಗಳು ಗೊತ್ತಾಗಿರ್ತದ. ಇದು ನಡೆದಿರೋದು ಜಕ್ಕಾಯಂದ ವಿಷಯ, ಲೂಕನು ಬರೆದ ಸುವಾರ್ತೆ, ಓಕೆನಾ? ಈ ಮಾರ್ಕನು ಬರೆದಿರೋಂಥ ಸು ಮಾರ್ಕನು ವಿಷಯದಲ್ಲಿ ಇರುವಂಥ ಈ ಮಾತುಗಳು ಅವನಿಗೆ ಸ್ವಲ್ಪ ಆದ್ರೂ ವಿಷಯ ಗೊತ್ತಾಗಿರುತ್ತೆ ಇಲ್ವೋ? ಈ ಥರ ಒಂದು ಯೇಸು ಸ್ವಾಮಿ ಈ ಥರ ಒಂದು ಭಕ್ತನ ಮನೆಗೆ ಹೋದ್ರು, ಐಶ್ವರ್ಯವಂತನಿಗೆ ನಿನ್ನಲ್ಲಿರುವುದನ್ನು ಮಾರಿ ಕೊಟ್ಟು ಕೊಡು ಅಂತ ಹೇಳಿದ್ರು. ಆದರೆ ಐಶ್ವರ್ಯವಂತನು ಕೇಳಲಿಲ್ಲ, ಆಸ್ತಿ ಉಳ್ಳವನಾಗಿದ್ದಕ್ಕೆ ಅವನು ದೇವ್ರನ್ನ ಬಿಟ್ಬಿಟ್ಟು ಹೋದ ಅಂತ ಈ ವಿಷಯಗಳು ಗೊತ್ತಾಗಿರುತ್ತೆ ಇಲ್ವೋ? ಗೊತ್ತಾಗದಿರೋದೊಂದು ಪರವಾಗಿಲ್ಲ ಪ್ರೇರೆ. ಆದರೆ ಕಣ್ಣಿನ ನೋಟದಲ್ಲಿ ನೋಡಿದ ತಕ್ಷಣ ಯೇಸು ಕ್ರಿಸ್ತನ ಮನಸ್ಸು ಅರ್ಥ ಆಗೋಯ್ತು ಪ್ರೇರೆ. ನನ್ನಲ್ಲಿ ಏನಾದರೂ ನಾನು ಯಾರಾದ್ರೂ ಇಸ್ಕೊಂಡಿದ್ರೆ ನಾಲ್ಕರಷ್ಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಂದರೆ ಎಂಥ ಬದಲಾವಣೆ ಬಂತು. ಇವತ್ತು ಸತ್ಯವೇದ ಗ್ರಂಥ ನಮ್ಮ ಕಣ್ಮುಂದೆ ಇದ್ರೂ ನಮಗೆ ದೇವ್ರ ಮನಸ್ಸು ಅರ್ಥ ಆಯ್ತಲ್ಲ ಪ್ರೇರೆ. ಆವತ್ತು ಗ್ರಂಥ ಇಲ್ಲ, ಏನು ಓದಿಲ್ಲ, ಜಕ್ಕಾಯನು ನೋಡಿದ ತಕ್ಷಣ ದೇವ್ರ ಪ್ರೇಮ ಅರ್ಥ ಆಗೋಯ್ತು. ದೇವರೇ, ಬಡವ್ರ ಕಂಡ್ರೆ ನಂಗೆ ತುಂಬ ಪ್ರೀತಿ, ಹಾಂ ಹೌದಾ, ನಾನು ಇಸ್ಕೊಂಡಿದ್ರೆ ನಾಲ್ಕರಷ್ಟು ಹಿಂದಕ್ಕೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನಂದ್ರೆ ಎಂಥ ಭಕ್ತಿ ಅವನು. ನೋಡಿದ ಒಂದೇ ಒಂದು ನೋಟಕ್ಕೆ ಪ್ರೀತಿಲಿ ಬಿದ್ದೋದ ಪ್ರಿಯರೇ. ಯೇಸು ಕ್ರಿಸ್ತನ ಲವಲ್ಲಿ ಬಿದ್ದೋದ. ನಾವೆಂಥ ಪ್ರೇಮಿಗಳು, ಹ್ಮ್ ನಾವೆಂಥ ಪ್ರೇಮಿಗಳಂದ್ರೆ ಬಾಯಿ ಮಾತಿನಿಂದ ಆರಾಧನೆ ನಮ್ದೇನಿದ್ರು ಕೈಯಲ್ಲಿ ಏನೂ ಆಗಲ್ಲ, ಕೈಯಲ್ಲಿ ಏನೂ ಆಗಲ್ಲ, ಬಾಯಿಂದ ಮಾತ್ರ ಪ್ರೀತಿಸುವೆ ಇನ್ನೂ ಹೆಚ್ಚಾಗಿ. ಹೌದಾ? ನಾನು ನಿನ್ನನ್ನೇ ಪ್ರೀತಿಸುವೆ ಅಷ್ಟೇನಾ? ಆಜ್ಞೆ ಕೈಕೊಂಡು ನಡೆಯಲ್ವಾ? ಯೇಸು ಪ್ರಭು ಹೇಳಿರುವಂಥ ಮಾತು ಒಂದನ್ನು ಪಾಲಿಸಲ್ವಾ?
ಏನು ಪ್ರಿಯರ ಪ್ರೀತಿ ಇದು? ಪ್ರಾಣವನ್ನೇ ಸ್ನೇಹಿತರಿಗೆ ಕೊಡುವಕ್ಕಿಂತ ಪ್ರೀತಿ ಹೆಚ್ಚಿನದು ಯಾವುದೂ ಇಲ್ಲ. ನಾವು ಇರುವಂಥ ಹಣನೇ ನಾವು ಕೊಡ್ತಾ ಇಲ್ಲ ಬಡವರಿಗೆ ಅಥವಾ ಯಾರಿಗಾರು. ಆಟೋ ರಾಜಣ್ಣ ಪ್ರಿಯರೇ, ಎಂಟು ನೂರು ಜನಕ್ಕೆ ಆ ಮನುಷ್ಯನು ಸಾಕ್ತಾ ಇದ್ದಾನೆ. ಯಾರಾದರೂ ಸಹಾಯ ಮಾಡೋರು ಇದ್ದಾರ ಅಂತೀರಾ? ಕ್ರೈಸ್ತರು ಕ್ರೈಸ್ತರೆಂದು ಕರೆಯಲ್ಪಡೋರು ಯಾರೋ ಸಹಾಯ ಮಾಡ್ತಾರಾ? ಮಾಡ್ತಾರೆ ಯಾರಾದ್ರು ಸಹಾಯ? ಹಾಂ, ಯೇಸು ಸ್ವಾಮಿ ಹೇಳುವಂತ ಏನಾದರೂ ಮಾತು ಅರ್ಥ ಆಯ್ತೈತೆ ಯಾರಿಗಾದ್ರು? ಯಾರಿಗೂ ಅರ್ಥ ಆಗಲ್ಲ ಪ್ರಿಯರೇ. ಎಲ್ಲಾರು ಅವ್ರವ್ರು ಸ್ವೈ ಸ್ವಕಾರ್ಯದಲ್ಲಿದ್ದಾರೆ. ಅದೇ ಹೇಳ್ತಾರಲ್ಲ ಪಿಲ್ಲಿ ಪಿಲ್ಲಿ, ಎಲ್ಲಾರು ಸ್ವಕಾರ್ಯವನ್ನೇ ಪ್ರಯೋಜನ ಆಲೋಚನೆ ಮಾಡ್ತಾರೆ ಹೊರತು ಯೇಸು ಪ್ರಭುವಿನ ವಿಷಯ ಮೇಲೆ ಯಾರೂ ಆಲೋಚನೆ ಮಾಡ್ತಾ ಇಲ್ಲ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೈದನೇ ಅಧ್ಯಾಯ ಮೂವತ್ತಾರರಿಂದ ನಲವತ್ತು ವಚನ ಹೇಳಿರುತ್ತೆ. ಏನು ವಿಷಯ ಗೊತ್ತಾ? ಏನ್ ಹೇಳ್ತಾರೆ? ನಾನು ಹಸಿದಿದ್ದೆ, ನನಗೆ ಊಟಕ್ಕೆ ಕೊಡಲಿಲ್ಲ, ನಾನು ಬಾಯಾರಿದ್ದೆ, ನನಗೆ ನೀರು ಕೊಡಲಿಲ್ಲ, ನಾನು ಬಟ್ಟೆ ಇಲ್ಲದವನಾಗಿದ್ದೆ. ಯಾರು ಅರ್ಥ ಆಗುತ್ತೆ ಈ ವಿಷಯ? ಈ ಬೈಬಲ್ನಲ್ಲಿರುವಂಥ ಮಾತುಗಳು ಇದನ್ನ ಓದ್ತಾರ? ಇದನ್ನ ಏನಾದರೂ ಮಾರ್ಕ್ ಮಾಡಿ ಮಡಿಕೋತಾರ? ಈ ಕೇವಲ ಅಲ್ಪವಾಗಿರೋನಿಗೆ ಯಾರ್ಯಾರು ಇದನ್ನು ಮಾಡಿದ್ರು ಅದು ನನಗೆ ಮಾಡ್ದಂಗೆ ಆಯ್ತು ಅಂತ ಯಾರಾದ್ರೂ ಬೈಬಲನ್ನು ನೋಡೋದಕ್ಕೆ ಸಾಧ್ಯನಾ? ಆ ಈ ವಿಷಯನು ಯೇಸು ಪ್ರಭು ತನ್ನ ಬಡವರಿಗೆ, ದಿಕ್ಕಿಲ್ಲದವರಿಗೆ ಈತನನ್ನು ಹೋಲಿಸ್ಕೊಂಡು ಮಾತಾಡಿದ್ರೆ ಅಂತ ಯಾರಾದ್ರೂ ಬೈಬಲಲ್ಲಿ ಮಾರ್ಕ್ ನೋಡ್ತೀವಾ? ಆ ಈ ಮಾರ್ಕ್ ನೋಡಲ್ಲ. ಯಾವ ಮಾರ್ಕ್ ನೋಡ್ತೀವಿ ಗೊತ್ತಾ? ನೀನು ಅನೇಕ ಜನಗಳಿಗೆ ಸಾಲವನ್ನು ಕೊಡುವಿರಿ. ಹಳೆ ಒಡಂಬಡಿಕೆಯಲ್ಲಿ ಇಸ್ರಾಯೇಲರಿಗೆ ಅದು ಹೇಳಿದ ಮಾತು ಈಗ ನಿಮ್ಗೆ ಹೋಲಿಸ್ಕೋತಾ ಇದ್ದೀರಾ? ನೀವು ಇಸ್ರಾಯೇಲರಲ್ಲ, ಅಮಾಯಕರೇ, ಅಮಾಯಕ ಜನಾಂಗದವರೇ, ನೀವು ಇಸ್ರಾಯೇಲರಲ್ಲ, ಕ್ರೈಸ್ತರು. ಇಸ್ರಾಯೇಲರಿಗಿಂತ ಕ್ರೈಸ್ತರಿಗಿರುವಂಥ ಶ್ರೇಷ್ಠ ಹೆಸರು ಗೊತ್ತಾ ನಿಮ್ಗೆ? ಶ್ರೇಷ್ಠ ಇದು ಕ್ರೈಸ್ತವ ಅನ್ನೋದೈತಲ್ಲ, ಶ್ರೇಷ್ಠ. ಅವ್ರಿಗೆ ಪಾಪ ನಿವಾರಣೆ ಇರಲಿಲ್ಲ, ನಿಮಗೆ ಪಾಪ ನಿವಾರಣೆ ಐತೆ. ಅವ್ರಿಗೆ ಪಾಪ ನಿವಾರಣೆ ಮಾಡ್ಕೊಳಕ್ ಆಗ್ಲಿಲ್ಲ ಅವರು. ಯೇಸು ಕ್ರಿಸ್ತನ ನಿಮಗೋಸ್ಕರ ನಮಗೋಸ್ಕರ ಪಾಪ ನಿವಾರಣೆ ಮಾಡಿದಾನಂದ್ರೆ ನಾವು ಕ್ರೈಸ್ತರು ಎಷ್ಟು ಶ್ರೇಷ್ಠರು ಅಂತ ನಮ್ಗೆ ಗೊತ್ತಾ? ನಮಗೆ ಗೊತ್ತಿಲ್ಲ ಪ್ರಿಯರೇ. ನಾವು ಯಾರಂತ ನಮ್ಗೆ ಗೊತ್ತಾ? ರಾಜರು, ಯಾಜಕರು, ಮಹಾ ಮಹಾವಂಶದವರು ನಾವು. ನಮ್ಗಂತ ಪದವಿ ಕೊಟ್ಟಿದ್ದಾರೆ. ನಾವು ಭಿಕಾರಿಗಳ ಹತ್ರ ದೇವ್ರ ಹತ್ರ ಭಿಕ್ಷೆ ಬೇಡ್ತಾ ಇದ್ದೀವಿ. ಪೌಲನ್ ಹೇಳುವಂತ ಮಾತು ಅರ್ಥ ಆಯ್ತಾ ಆಯ್ತಾ? ಪೌಲನ್ ಏನ್ ಹೇಳ್ತಾನೆ ಗೊತ್ತಾ? ನನ್ನಲ್ಲಿರುವುದನ್ನು ಎಲ್ಲವನ್ನು ಕಳೆದುಕೊಂಡು ಕಸವನ್ನೆಣಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಾವು ಈ ಕಸಕ್ಕೋಸ್ಕರ ಪ್ರಾರ್ಥನೆ. ಎಂತಕ್ಕೋಸ್ಕರ ಪ್ರಾರ್ಥನೆ? ಕಸಕ್ಕೋಸ್ಕರ ಪ್ರಾರ್ಥನೆ. ಕಸ ಎಲ್ಲಾಕ್ತೀವಿ? ಬೆಳಗ್ಗೆ ಎದ್ದಿ ಕಸ ಹೊಡೆದು ಎಲ್ಲಾಕ್ತೀವಮ್ಮ? ತಂಗಿ, ಅಕ್ಕ, ಎಲ್ಲಾಕ್ತೀವಮ್ಮ?
ಕಸದ ತೊಟ್ಟಿಗೆ ಹೊರಗಡೆ.
ಡಸ್ಟ್ಬಿನಲ್ಲಿ ಹಾಕ್ತೀವಾ? ಡಸ್ಟ್ಬಿನಲ್ಲಿ.
ಹಾ.
ಈ ಡಸ್ಟ್ಬಿನ್ ತಗೊಬಂದು ತಲೆ ಮೇಲೆ ಹಾಕೋದ್ರೆ ನಿನ್ಗೆ ಹುಚ್ಚಳ ಅಂತಾಳ ಇಲ್ಲ ಜ್ಞಾನಿ ಅಂತಾರ? ಕಸನ ತಗೊಬಂದು ನಮ್ಮ ತಲೆ ಮೇಲೆ ಹಾಕೊಂಡ್ರೆ ಏನಂತಾರೆ? ಹುಚ್ಚರ ಅಂತಾರೆ ಅಲ್ವಾ? ಮನೇಲಿ ಏನಮ್ಮ ಬಂದೈತೆ, ಕಸ ಎಲ್ಲ ಹೊರಗಡೆ ಹಾಕ್ಬೇಕು, ನೀನ್ ನೋಡ್ರೆ ತಲೆ ಮೇಲೆ ಸುರ್ಕೋತೈತೆ ಅಂತ ಅಲ್ವಾ? ಹಣವು ಕಸ. ಅರ್ಥ ಮಾಡ್ಕೊಳ್ಳಿ, ಯಾರು ಇಬ್ರು ಯಜಮಾನ್ರನ್ನ ಸೇವಿಸಕ್ಕಾಗಲ್ಲ. ನಿಮ್ಮ ಮೇಲೆ ಪ್ರೀತಿ ಐತೆ ಪ್ರಿಯರೇ, ನಿಮ್ಮನ್ನೆಲ್ಲ ಪ್ರೀತಿಸ್ತಾ ಇದ್ದೀನಿ. I love you ಅಮ್ಮ, ತಂಗಿ, ಅಕ್ಕ, ಅಣ್ಣ, ತಮ್ಮ, I love you. ನಿಮ್ಮನ್ನ ಪ್ರೀತಿಸಿ ಈ ಮಾತನ್ನ ಇರುವುದಿದ್ದ ಹಾಗೆ ಹೇಳ್ತಾ ಇದ್ದೀನಮ್ಮ, ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಪ್ರೀತಿಯಿಂದ ವಿನಂತಿ ಮಾಡಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ಈ ಸಮಯ ಕೊಟ್ಟಂಥ ಕೆ ಎಸ್ ಎಸ್ ಟೀಮ್ ಅಧ್ಯಕ್ಷರಾದಂಥ ಸ್ಟಾನ್ಲಿ ಪಿಂಟೋ ಅವರಿಗೂ ಮತ್ತು ಎಲ್ಲ ಸದಸ್ಯರಿಗೂ ಮತ್ತು ದೇವರಿಗೂ ನನ್ನ ಕೃತಜ್ಞತಾ ಸ್ತುತಿಗಳನ್ನು ಸಮರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.
Thank you brother, thank you. ಮುಂದಿನ ಭಾಗವನ್ನು ನಾನು ನಡ್ಸ್ಕೊಡ್ತೀನಿ ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ನೀವು ಮಧ್ಯದಲ್ಲಿ ವಾಕ್ಯವನ್ನು ಕೊಟ್ರಿ, ಮುಂದಿನ ಉಳಿದ ಭಾಗ ನಾನು ನಡ್ಸ್ಕೊಡುವಳಾಗಿದ್ದೇನೆ. ಆ ನಿಜವಾಗ್ಲೂ ಒಂದು ಉತ್ತಮವಾದ ಒಂದು ದೇವರ ವಾಕ್ಯದಿಂದ ನೀವು ಪ್ರತಿಯೊಬ್ಬೊಬ್ಬರನ್ನ ಈ ದಿನದಲ್ಲಿ ಎಚ್ಚರಿಸಿದ್ರ. ದೇವರ ಚಿತ್ತಾನುಸಾರವಾಗಿ ದೇವರ ಜ್ಞಾನವುಳ್ಳ ದೇವ ದೇವರ ಜ್ಞಾನದಿಂದ ಈ ದಿನದಲ್ಲಿ ಉತ್ತಮವಾದ ಒಂದು ವಾಕ್ಯವನ್ನು ಕೊಟ್ಟಿದ್ದಾರೆ. ನೀವು ಹೇಳಿದ ಪ್ರಕಾರ ನಾವು ಈ ಲೋಕದಲ್ಲಿ ನಮ್ಗೆ ಎಷ್ಟಿದ್ರು ಸಾಲದು. ನಮ್ಗೆ ಒಂದು ಮನೆ ಇದ್ರೆ ಎರಡು ಮನೆ, ಎರಡು ಮನೆ ಇದ್ರೆ ಮೂರು ಮನೆ, ಮನೆ ಮೇಲೆ ಮನೆ ಕಟ್ಟಬೇಕು ಅನ್ನೋದೇ ಒಂದು ಆಸೆ ಅಲ್ಲದೆ ಆ ಬಡವರಿಗೆ ಸಹಾಯ ಮಾಡಬೇಕು, ಇಲ್ಲದವರಿಗೆ ನಾವು ಕೊಡ್ಬೇಕು ಅನ್ನೋದು ಯಾರ ಮನಸ್ಸಲ್ಲೂ ಬರೋದಿಲ್ಲ. ಇವನ್ ನಾನು ಸಹ ಯಾರನ್ನೂ ಹೇಳೋದಿಲ್ಲ, ದೂರೋದಿಲ್ಲ, ಈವನ್ ನಾನು ಕೂಡ. ಹಾಗಿರುವಾಗ ನಾವು ಈ ದಿನದ ಒಂದು ವಾಕ್ಯವನ್ನು ಕೇಳಿ ನಾವು ಇದನ್ನ ತಿಳಿದುಕೊಂಡು ನಾವು ನಡೆಯುವುದಾದರೆ ಖಂಡಿತ ನಾವು ದೇವರಿಗೆ ನಾವು ಪ್ರಿಯ ಮಕ್ಕಳಾಗಿ ನಾವು ಜೀವಿಸುವವರಾಗಿದ್ದೇವೆ. ಉತ್ತಮವಾದ ವಾಕ್ಯವನ್ನು ಕೊಟ್ಟಿದ್ದೀರಾ ಬ್ರದರ್. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸ್ಲಿ. ಹಾಗೆ ನಾವು ನಿಮಗೋಸ್ಕರ ನಾವು ಒಂದೆರಡು ನಿಮಿಷ ಪ್ರಾರ್ಥನೆ ಮಾಡಿ ಮತ್ತೆ ನಾವು ಮುಂದಿನ ಭಾಗಕ್ಕೆ ನಾವು ಹೋಗುವರಾಗೋಣ. ಹಾಲೆಲೂಯಾ, ಯೇಸುವೇ ಸ್ತೋತ್ರವಾಗಲಿ. ಸರ್ವಶಕ್ತನಾದ ದೇವರೇ, ಉನ್ನತನೇ, ಉತ್ತಮನೇ, ಮಹೋನ್ನತನೇ, ಅಪ್ಪ ತಂದೆ, ದೇವಾದಿ ದೇವನೇ, ಅಪ್ಪ ನಿನಗೆ ಕೋಟಿ ಸ್ತೋತ್ರವನ್ನು ಸಲ್ಲಿಸುವಳಾಗಿದ್ದೇನೆ ಕರ್ತನೆ. ದೇವರೇ, ಈ ರಾತ್ರಿ ವೇಳೆಯಲ್ಲಿ ಕರ್ತನೆ ದೇವರೇ, ನಿನ್ನ ಪ್ರಿಯ ಮಗನನ್ನು ಕರ್ತನೆ ದೇವರೇ ನಮ್ಮ ಮಧ್ಯದಲ್ಲಿ ನೀನು ಉಪಯೋಗಿಸಿಕೊಂಡಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಎನಿಸದ ರೀತಿಯಲ್ಲಿ ಕರ್ತನೆ ನಿನ್ನ ಮಗನು ಕರ್ತನೆ ಈ ದಿನದಲ್ಲಿ ಕೊಟ್ಟಂತ ಉತ್ತಮವಾದ ಅಪ್ಪ ಕರ್ತನ ಅದ್ಭುತವಾದ ವಾಕ್ಯಕ್ಕಾಗಿ ಸ್ತೋತ್ರ ಕರ್ತನೆ. ದೇವರೇ, ಆ ಮಗನ ಜ್ಞಾನದಿಂದ ಮಾತಾಡಿದಲ್ಲ ಕರ್ತನೆ, ನಿನ್ನ ಜ್ಞಾನ.